ಆಗುತ್ತಾ ಅಂತ?
ಹೌದು, ಆಗುತ್ತೆ.
ಇಲ್ಲ.
ಇವ್ರು ಬಿಟ್ಟು
ಯಾವುದೇ ಕಾರಣಕ್ಕೂ ಜೆಡಿಎಸ್ ನ ಸಂಘಟನೆ ಮಾಡಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಜಿ.ಟಿ. ದೇವೇಗೌಡರು ಮೈಸೂರು ಜಿಲ್ಲೆಯ ಒಂದು ದೊಡ್ಡ ಶಕ್ತಿ.
ಹ್ಮ್
ಹೌದು,
ಅವ್ರನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಸಂಘಟನೆ ಮಾಡಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್. ಅಂದ್ರೆ ಈಗ ಈ ಕ್ಷೇತ್ರದಲ್ಲಿ ಈಗ ಇವ್ರನ್ನ ಪಕ್ಷದ ನಾಯಕರು ಇವ್ರನ್ನ ಕಡೆಗಣಿಸಿ ಈ ರೀತಿ ಎಲ್ಲ ಮಾಡ್ತಾ ಇದಾರೆ. ಇವ್ರು ಯಾವ್ದೇ ಸಭೆ ಕರೀತಾ ಇಲ್ಲ, ಏನ್ ಮಾಡ್ತಾ ಇಲ್ಲ. ಇದು ಯಾವ ರೀತಿ ಸಂದೇಶ ಕೊಡ್ತಿದಾರೆ ನಿಮ್ಗೆ? ಏನ್ ಮುಂದೆ ಏನ್ ತೀರ್ಮಾನ ಆಗುತ್ತೆ ಅಂತ ಸರ್?
ಅದೇ ಆ ಒಂದು ವಿಚಾರದಲ್ಲಿ ದೊಡ್ಡ ನಾಯಕರು ಯೋಚನೆ ಮಾಡ್ಬೇಕು.
ಹ್ಮ್
ಇಂಥ ಒಬ್ಬ ಹಿರಿಯ ರಾಜಕಾರಣಿನ, ಹಿರಿಯ ಒಬ್ಬ ಮುತ್ಸದ್ದಿ, ವಿಚಾರವಂತರು, ಎಲ್ಲವನ್ನೂ ತಿಳ್ಕೊಂಡಿರೋಂಥವ್ರು, ಪಕ್ಷವನ್ನ ಸಂಘಟನೆ ಮಾಡುವಂತ ಶಕ್ತಿ ಇರುವಂತರು, ಮೈಸೂರು ಜಿಲ್ಲೆಯಲ್ಲಿ ತನ್ನದೇ ಆದಂತ ಪ್ರಾಬಲ್ಯವನ್ನ ಇಟ್ಕೊಂಡಿರಂತ ನಮ್ಮ ಜಿ.ಟಿ.
ಹ್ಮ್ ಹ್ಮ್ ಹ್ಮ್
ದೇವೇಗೌಡರನ್ನ ಪಕ್ಷ ಜೆಡಿಎಸ್ ಪಕ್ಷದ ಹಿರಿಯ ನಾಯಕರು ಕಡೆಗಣಿಸ್ತಾರೆ.
ಹ್ಮ್
ದಯವಿಟ್ಟು ಅವ್ರಿಗೊಂದು ಮನವಿ ಮಾಡ್ತೀನಿ, ದಯವಿಟ್ಟು ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನೂ ಪಕ್ಷದಲ್ಲಿ ಒಂದು ಒಳ್ಳೆ ಹುದ್ದೆಯನ್ನ ಕೊಟ್ಟು ನೀಡಿ, ನಮ್ಮ ಮುಂದಿನ ದಿನಗಳಲ್ಲಿ ಅವ್ರನ್ನು ಕೂಡ ನೀವು ವಿಚಾರವನ್ನ ತೆಗೆದುಕೊಂಡು ಮಾಡಿದ್ರೆ ನಿಜವಾಗ್ಲೂ ಪಕ್ಷ ಮೈಸೂರು ಜಿಲ್ಲೆಯಲ್ಲಿ ಅಧಿಕಾರಕ್ಕೆ ಬಂದೇ ಬರುತ್ತೆ
ಹ್ಮ್ ಹ್ಮ್.
ಒಳ್ಳೆ
ಅಂತ ಒಂದು ಹೇಳ್ತೀನಿ.
ಸರಿ.
ಅಭಿಮಾನಿಗಳು ಸೇರಿ ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತೈತೆ ಇವತ್ತು ಚಾಮುಂಡೇಶ್ವರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಶ್ರೀ ಜಿ.ಟಿ. ದೇವೇಗೌಡರ ಒಂದು 75ನೇ ವರ್ಷದ ಹುಟ್ಟುಹಬ್ಬವನ್ನ ಎಲ್ಲಾ ಕಾರ್ಯಕರ್ತರು ಎಲ್ಲಾ ಊರಿಂದ ಅಭಿಮಾನಿಗಳು ಬಂದು ಅವ್ರಿಗೆ ಶುಭವನ್ನ ಕೋರಿ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯಸ್ಸು ಆರೋಗ್ಯ ಅಧಿಕಾರ ಕೊಟ್ಟು ಮುಂದೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಿ ಅಂತ ಎಲ್ಲಾ ಕಾರ್ಯಕರ್ತರು ಅಭಿಮಾನಿಗಳು ಬಂದು ಅವ್ರಿಗೆ ಶುಭವನ್ನ ಹಾರೈಸ್ತಾರೆ. ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಮುಂದೆ ಚುನಾವಣೆ, MLA ಚುನಾವಣೆ ಅಭ್ಯರ್ಥಿ ಯಾರು ಅಂತ ಜೆಡಿಎಸ್?
ಜೆಡಿಎಸ್ ಇಂದ ಜಿ.ಟಿ. ದೇವೇಗೌಡರೇ ಅಭ್ಯರ್ಥಿ,
ಯಾವ
ಹೌದು,
ಅವ್ರ ಮತ್ತೆ ಬೇರೆ ಇಲ್ಲ.
ಕ್ಷೇತ್ರಕ್ಕಂತ ಕೇಳಿ ಸರ್.
ಈಗ ಮೂರು ಬಾರಿ ಗೆಲ್ತಾರೆ, ಮತ್ತೆ ಗೆಲ್ಸ್ಕೊ ಬರ್ತೀರಾ ಇಲ್ಲಿ?
ಹಾ ಸರ್, ಎಸ್ ಸರ್, ಹೌದು, 100% ಕೆಲ್ಸ್ಕೊಂಡ್ ಬಂದೇ ಬರ್ತೀವಿ.
ಹೌದು, ಖಂಡಿತ.
ಯಾವುದೇ
100ಕ್ಕೆ 100 ಸರ್ ಗೆಲ್ತಾರೆ ಸರ್ ಅವರು.
ಈಗ ಈಗ ಇವ್ರು ಹೊರತಾಗಿ
ತಮ್ಮ ಹೆಸರು?
ಶ್ರೀಕಾಂತ್ ಬಿಟ್ಟು ರಮಣಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ.
ಅವರು ತಾವ ಹಂಗೆ.
ದೇವೇಗೌಡರು ಚಾಮುಂಡಿ ಕ್ಷೇತ್ರದಲ್ಲಿ ತುಂಬಾ ಶಕ್ತಿಯಾದಂತ ವ್ಯಕ್ತಿಯಾದಂತ ಒಳ್ಳೆ ವ್ಯಕ್ತಿ. ಅಂದ್ರೆ ತುಂಬಾ ಮೂರ್ ಬಾರಿ ಗೆದ್ದಿದ್ದಾರೆ, ಒಳ್ಳೊಳ್ಳೆ ಸಂದರ್ಭದಲ್ಲಿ ಗೆದ್ದಿದ್ದಾರೆ, ಒಳ್ಳೆ ಕೆಲಸನೂ ಮಾಡ್ತಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ಒಳ್ಳೆ ಸ್ಥಾನಮಾನ ಕೊಡ್ಬೇಕು. ಹಿರೀಕರು ನಮ್ಮ ಕುಮಾರಣ್ಣವರು, ನಾವು ತುಂಬಾ ಅಭಿಮಾನ ಇದೆ, ನಮ್ಮ ದೇವೇಗೌಡರ ಮೇಲೆ ಅಭಿಮಾನ ಇದೆ. ಆಮೇಲೆ ನಮ್ಮೂರಿನ ಜನಗಳು, ಯುವಕರು, ಹುಡುಗರು, ವಯಸ್ಸಾದವರು ಎಲ್ಲ ತುಂಬಾ ಅಭಿಮಾನ ಇಟ್ಟಿದ್ದಾರೆ. ಆದ್ರೂ ನಮ್ಗೆ ಅವ್ರಿಗೆ ಒಳ್ಳೆ ಸ್ಥಾನಮಾನ ಕೊಡ್ಬೇಕು. ಜೆಡಿಎಸ್ ಅಲ್ಲಿ ತುಂಬಾ ಬಲ ಇದೆ ಅವ್ರಿಗೆ, ತುಂಬಾ ಬಲ ಇದೆ, ಒಳ್ಳೆ ಇಂಪ್ಲೆಸ್ ಇದೆ, ಒಳ್ಳೆ ಗೆಲ್ತಾರೆ, ಚೆನ್ನಾಗಿದೆ, ಮಗನೂ ಗೆದ್ದಿದ್ದಾರೆ. ಅವ್ರಿಗೆ ಸ್ಥಾನಮಾನ ಕೊಡ್ಬೇಕು. ಇನ್ನೊಂದ್ಸತಿ ಭದ್ರಕೋಟೆ ಮಾಡ್ಕೊಡ್ಬೇಕು ಚಾಮುಂಡಿ ಕ್ಷೇತ್ರದಲ್ಲಿ. ಅದು ಕೇಳ್ಕೊಳಕ್ ಇಷ್ಟಪಡ್ತೀವಿ.
ತಮ್ಮ ಹೆಸರು?
ಬೆಟ್ಟಯ್ಯ ಅಂತ.
ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತು ಬೆಳಿಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗುವ, ಅದಾದ್ಮೇಲೆ ಮನೆಯ ಮಧ್ಯಾಹ್ನದ ಹೊತ್ತು ಹೋಗುವ, ಅದಾದ್ಮೇಲೆ ಶಾರದಾ ದೇವಿ ನಗರಕ್ಕೆ ಹೋಗುವ, ಇಳುವಾರ ದೇವಿ. ಮತ್ತೆ ಈ ಒಂದ್ ಕಡೆ ಪ್ರೋಗ್ರಾಮ್
ಈಗ GTD ಅವ್ರನ್ನ ಹೊರತಾಗಿ ಪಕ್ಷ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಇದರಲ್ಲಿ ಸಕ್ಸಸ್ ಆಗ್ತಾರೆ ಅಂತ ಅನ್ಸುತ್ತೆ ಸರ್?
ಈಗ ಇದು ಬರ್ತ್ಡೇ ಫಂಕ್ಷನ್, ಬರ್ತ್ಡೇ ಬಗ್ಗೆ ಕೇಳಿ ಹೇಳ್ತೀನಿ, ಅದನ್ನ ಬೇಕಾದ್ರೆ ನಾಳೆ ಕೇಳಿ.
ಅಲ್ಲ, ಯಾಕಂತಂದ್ರ ಕಾರ್ಯಕರ್ತರೇ ಇದ್ರ ಬಗ್ಗೆ ತೀರ್ಮಾನ ಮಾಡ್ಬೇಕು, ಮಾತಾಡ್ಬೇಕು ಅಂತ ಜಿ.ಟಿ. ದೇವೇಗೌಡರು ಹೇಳಿದಾರ. ಯಾಕಂತಂದ್ರ ಈ ಕಡೆ ನಾಯಕರು ಅವ್ರನ್ನ ಕೈ ಬಿಟ್ಟಿದ್ದಾರೆ, ಯಾವ್ದಕ್ಕೂ ಸರಿಯಾಗಿ ಕರೆಯುತ್ತಾ ಇಲ್ಲ. ಈ ಕಡೆ ಕಾರ್ಯಕರ್ತರದು ಏನ್ ಹೇಳ್ತಾರೆ ಅನ್ನೋದು ಜಿ.ಟಿ. ದೇವೇಗೌಡರಿಗೂ ಒಂದು ಕುತೂಹಲ ಇದೆ. ಹಿಂಗಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ ಅಂತ ಸರ್?
ಈಗ ಮುಂದೆ ಅವ್ರು ಏನ್ ನಿರ್ಧಾರ ತಗೋತಾರೆ ಅದನ್ನ ಮಾತಾಡ, ಆಮೇಲೆ ಮಾತಾಡೋಣ. ಇವ್ರು ನಾನಾದ್ರೆ ನಾನ್ ಮಾತಾಡಕ್ ಆಗಲ್ಲ, ಇವ್ರು ಮಾತಾಡ್ತಾರೆ. ಇವ್ರು ಕೇಳಿ ರಾಜೀವ್ ಅಂದ್ಬಿಟ್ಟೆ.
ಮಾತಾಡಿ ಸರ್.
ನಮಸ್ಕಾರ, ನನ್ನ ಹೆಸರು ರಾಜೀವ್ ಅಂತ ಹೇಳಿ, ಜಿ.ಟಿ. ಗೌಡ್ರ ಅಭಿಮಾನಿ ನಾನು. ಜಿ.ಟಿ. ಗೌಡ್ರು ಈ ಹುಟ್ಟುಹಬ್ಬದಲ್ಲಿ ಒಂದು ವಿಶೇಷ ಸೂಚನೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ಗೆ ಸೇರಲ್ಲ, ದಳವ ಬಿಡಲ್ಲ ಅಂತ ಹೇಳಿ. ಅವರ ನುಡಿದಂತೆ ನಡೀತಾರೆ, ನುಡಿದಂತೆ ಅವರ ಕಾರ್ಯಕ್ರಮ ಎಲ್ಲ ಕೈಗೊಂಡು ಅವ್ರು ನಂಬಿರೋ ಜನಗಳಿಗೆ ಯಾವತ್ತೂ ಕೂಡ ಯಾವುದೇ ವ್ಯತ್ಯಾಸ ಆಗದ ಎರಡು ಮಾತಿಲ್ಲ. ಇಡೀ ಜಿಲ್ಲೆಯಲ್ಲಿ ಅವ್ರದೇ ಆದಂತ ಒಂದು ಶಕ್ತಿ ಇದೆ, ಅದನ್ನ ಪ್ರದರ್ಶನ ಮತ್ತೊಂದು ಮಾಡೋಕೆ ಅಥವಾ ಅದ್ರಲ್ಲಿ ಎರಡು ಮಾತಿಲ್ಲ. ಅವರು ಒಳ್ಳೆ ಹೃದಯದಿಂದ ಕೂಡಿರುವಂತಹ ವ್ಯಕ್ತಿ. ಹಾಗಾಗಿ ನಾವು ಅವ್ರ ಬಗ್ಗೆ ಒಳ್ಳೆ ಅಭಿಮಾನ ಇಟ್ಟಿದ್ದೀವಿ.
ಇಲ್ಲಿದ್ದೀರಲ್ಲ.